ನೋಡಿ, ಒಟ್ಟು ಐದು ನಿಮಿಷನೂ ಆಗಿಲ್ಲ, ಎರಡು ನಿಮಿಷ, ಎರಡು ನಿಮಿಷದೊಳಗೆ ಚಿತ್ರ ರಚನೆ,
ವಾವ್ ವಾವ್.
ಕೇವಲ ಎರಡು ಮೂರು ನಿಮಿಷದಲ್ಲಿ
ಎರಡೇ ನಿಮಿಷ.
ಈ ಸುಸ್ವಾಗತ ಒಳ್ಳೆ
ನಮ್ಮೆಲ್ಲರನ್ನು ಈ ಚಿತ್ರಕಲೆಯ ಮುಖಾಂತರ ಸ್ವಾಗತಿಸಿದಂತ ಚಿತ್ರಕಲೆ ಶಿಕ್ಷಕರಾದಂಥ ಶ್ರೀಯುತ ನಾಗರಾಜ ಪತ್ತಾರ ಅವರಿಗೆ ತುಂಬ
ನಾಗರಾಜ್ ಪತ್ತಾರ್ ಸರ್
ಕುಟುಂಬ.
ಹೃದಯದ ಧನ್ಯವಾದಗಳು.
ಇದು ಇದು ಬನ್ನಿ. ಸರಿ ಏ ಸರಿ.
ನಾಗರಾಜ ಪತ್ತಾರ ಸರ್ ಅವ್ರ ಮನೆಗೆ ಬಂದೀವಿ. ನಿರ್ಮಲ ಭಾರತಿ ತಂಡದ ಸದಸ್ಯರೆಲ್ಲರೂ ಇಲ್ಲಿ
ಬಾ ಅಕ್ಷು.
ಮನೆ ನೋಡಲಿಕ್ಕೆ ನಾವಿಲ್ಲಿ ಬಂದೀವಿ.
ಇಲ್ಲಿ
ಅಲ್ಲಿ ಒಳಗೆ ಹೋಗ್ಬೇಡ್ರಿ. ನಿಂದ್ರಿ ಸರ್, ಇಷ್ಟ ನಿಂದ್ರಿ ಸರ್, ಹೋಗ್ಬೇಡ್ರಿ.
ದೇವ್ರ ಕೊಲಿ ತಕೋ.
ಸರ್ ಬನ್ನಿ ಕಡೆ.
ಅಡಿಗೆ ಮನೆ.
ಹ್ಮ್
ಬರ್ರಿ.
ಇದು ಹೋಗಿ ನಾಲ್ಕು ವರ್ಷದಿಂದ ಮಳೆ ಆದಾಗ ಬಿತ್ತು ಕಾಕ.
ಹಾ
ಆಗ ಒಂದು ಗೌರ್ಮೆಂಟ್ ಒಂದು ಐದು ಲಕ್ಷ ರೂಪಾಯಿ ಕೊಟ್ಟರೆ ಅದ್ರಾಗ ನಾವ
ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಾಗ ಹಾ ಭಾಳ ಮಳಿ ಆದಾಗ ಬಿತ್ತು.
ಹ್ಮ್ ಭಾಳ ಬಿ ಎಲ್ಲ.
ಅದು ಮಳಿ ಆದದ್ದ ಬೇಷ್ ಆಗೈತಿ.
ಈರನ್ ಗುಡ್ಯಾಗ ಹೋಗಿ ವಸ್ತಿ ಮಾಡಿದ್ದೆ ನಾವು.
ನಮ್ಮ ಭಾಗದಾಗ ಮಳಿ ಬಂದ್ ಬೇಷ್ ಮಾಡ್ತಿ, ನಿಮ್ ಭಾಗದಾಗ ಮಳಿ ಬಂದು ಮಳಿ ಬಿದ್ದುದು.
ಹಿಂಗೆ ನಾವು ಪ್ಲ್ಯಾನ್ ಹಾಕೋದು, ನಾವು ಕಟ್ಸೋದಿದ್ದೇವೆ, ಹಂಗಾಗಿ
ನಾಗರಾಜ ಪತ್ತಾರ ಸರ್ ಅವ್ರ ಮನೆ ಮರೆಗುದ್ದಿಯ.
ಯಾವ ಏನ್ ಚಿತ್ರಣ ಇದು?
ಯಾವುದೇ ಡ್ರಗ್ಸ್ ಬಗ್ಗೆ ಒಂದು ಪೇಂಟಿಂಗ್ಸ್ ಮಾಡಿದ್ದೆ.
ಎಡಿಕ್ಟ್.
ಅದರ ಸಂಬಂಧ ಒಂದು
ಅದು ದುಷ್ಪರಿಣಾಮಗಳ ಬಗ್ಗೆ.
ಇಡ್ಲಿ ಪುಡಿಯಿಂದ ರಚಿಸಿದಂತ ಒಂದು ಚಿತ್ರಣ.
ಇಡ್ಲಿ ಪುಡಿ ರೀ.
ಹ್ಮ್
ಇಡ್ಲಿ ಕಟ್ಟಿಗೆಯನ್ನು
ಇಡ್ಲಿ ಇಡ್ಲಿ
ಕಲಾವಿದ.
ಹಾಂ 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 ಇಡ್ಲಿ ಇಡ್ಲಿ ಪುಡಿ.
ಇರ್ತಕ್ಕಂಥ ಇದ್ಲಿ ಏನಿರ್ತೈತಲ್ಲ, ಆ ಇದ್ದಿಲಿನ ಪುಡಿ ಮಸಿ ಅದನ್ನ ಅದ್ರ ಉಪಯೋಗ ಮಾಡ್ಕೊಂಡು ಈ ಚಿತ್ರಕಲೆಯನ್ನ
ನೆಲಕ್ಕೆ ತಿಕ್ಕಿ ಹಂಗೆ ಮಾಡಿದ್ದು.
ಹಾಂ,
ನಾಗರಾಜ ಪತ್ತಾರ ಅವರು
ಇದು ಪೇಂಟಿಂಗ್ ಇದೆ, ಕಲರ್
ನಮ್ಮ ಭಾಗದ ಹೆಮ್ಮೆಯ
ಗ್ರೇಟ್.
ಕಲರ್.
ಚಿತ್ರಕಲಾವಿದರು, ಮೂರ್ತಿಕಾರರು. ಇದು ಅದ್ಭುತವಾಗಿರ್ತಕ್ಕಂಥ ಈ ಓಡುವ ಕುದುರೆ, ಓಡುವ ಕುದುರೆಯನ್ನ ಅದು ನಿಜವಾಗ್ಲೂ ಪೇಂಟ್ ಮಾಡಿದವ್ರ ರೀತಿ ಅನ್ಸುದಿಲ್ಲಣ್ಣ,
ಓಂ ನಮಃ ಶಿವಾಯ, ಓಂ ಬಸವಲಿಂಗಾಯ.
ಹಾಂ ಹಾಂ ಸರ್.
ಅದು ಪ್ರಿಂಟ್ ಏನೋ ಅನ್ಸೋ ಅನಿಸ್ತದೆ.
ಹೌದೌದು ಹೌದು
ಇದು ಅಲ್ಲಿ ಹಾವೇರಿ ಜಿಲ್ಲಾ ಜೋಗಮ್ಮ.
ಹೌದು.
ಚೆನ್ನಾಗೈತೆ ನೋಡ್ರಿ ಅದು.
ಹಾವೇರಿ ಜಿಲ್ಲಾ ದುರ್ಗಮ್ಮ.
ಜೋಗಮ್ಮ.
ಜೋಗಮ್ಮ ಜೋಗಮ್ಮ.
ಹ್ಮ್, ಅಲ್ಲಿ ಯಾವ ಸಂಚಾರಿ ಜೋಗಮ್ಮಗಳು ಇರ್ತಾರಲ್ಲ, ಆ ಹಾವೇರಿ ಜಿಲ್ಲೆ.
ಅವು ಪ್ರಶಸ್ತಿ ಅಂತೂ ಭಾಳ ಅದಾವ್ರಿ, ಅವು ಇವು ಹೆಸರು ಹೇಳೋದು.
ಹಾ,
ನಾನು ಕಮತ್ಗೆ ಆಚಾರ ಕೊಟ್ಟಿದ್ದೀವಿ.
ತಗೋಲ್ಲ ಅದನ್ನ ತೋರ್ಸು. ಒಂದಿಷ್ಟು ವ್ಯೂಸ್ ಬರ್ತಾವ, ಫ್ರಂಟ್ ವ್ಯೂ, ಸೈಡ್ ವ್ಯೂ.
ಹಾ.
ಅಲ್ಲಿಗೆ ಹೋಗ್, ಅಲ್ಲಿಗೆ ಹೋಗ್. ನಾನೇ ತೆಗಿಸ್ತೀನಿ.
ನಾ ಏನೋ ಮಾಡೋದಿತ್ತು ಎಲ್ಲ ಕೆಲಸ.
ಹೌದಾ?
ಅದು ಈಗ ಭಾಳ.
ನೀನು ಒಮ್ಮೆ ಹಾಡಾಕತ್ತೆ ಒಂದು ಚಿತ್ರ ತೆಗ್ಸು ನನ್ನ ಕಡೆ.
ಇಲ್ಲ, ಅದು
ಈಗ ಹಾಡೇ ಬಿಡ್ತಾನೆ ಅಂದ್ರೆ ತೆಗ್ಸೇ ಬಿಡು. ಯಾವ್ದು ಹಾಡ್ತೀನಿ ನೀನು? ಹ್ಮ್?
ಯಾವ್ದು? ಬಸವಣ್ಣವ್ರ ರಚನೆ.
ನಾವು ಹಾಡಿ ಹಾಡಿ ಭಾಳ ಇದಾಗಿ ಬಿಡೋ ಮರ.
ಡೈರೆಕ್ಟ್ಲಿ ಅವರಿಗೆ ಹಂಗೆ ಅದನ್ನು ಕಲ್ಸಕ್ಕೆ ಬರ್ತೈತೇನ್ರಿ?
ಹೌದು ಹೌದು,
ಸುಸ್ವಾಗತ.
ಸರ್ವಜ್ಞ.
ನೋಡಿ, ಒಟ್ಟು ಐದು ನಿಮಿಷನೂ ಆಗಿಲ್ಲ, ಎರಡು ನಿಮಿಷ, ಎರಡು ನಿಮಿಷದೊಳಗೆ ಚಿತ್ರ ರಚನೆ.
ವಾವ್ ವಾವ್.
ಕೇವಲ ಎರಡು ಮೂರು ನಿಮಿಷದಲ್ಲಿ
ಎರಡೇ ನಿಮಿಷ.
ಈ ಸುಸ್ವಾಗತ ಒಳ್ಳೆ
ನಮ್ಮೆಲ್ಲರನ್ನು ಈ ಚಿತ್ರಕಲೆಯ ಮುಖಾಂತರ ಸ್ವಾಗತಿಸಿದಂತ ಚಿತ್ರಕಲೆ ಶಿಕ್ಷಕರಾದಂಥ ಶ್ರೀಯುತ ನಾಗರಾಜ ಪತ್ತಾರ ಅವರಿಗೆ ತುಂಬ
ನಾಗರಾಜ್ ಪತ್ತಾರ್ ಸರ್.
ಕುಟುಂಬ ಕುಟುಂಬಕ್ಕೂ
ಹೃದಯದ ಧನ್ಯವಾದಗಳು. ಹಾಗೂ ಅವರ ಎಲ್ಲ ಸಹ ಕುಟುಂಬ ಪರಿವಾರದವರಿಗೆ, ಅವರ ಧರ್ಮಪತ್ನಿಯವರಿಗೂ, ಅವರ ಮಗಳಿಗೂ, ಅವರ ಮಗನಿಗೂ ತುಂಬ
ನಾಗಲಿಂಗಪ್ಪ, ನೀವು ನಾಗಲಿಂಗಪ್ಪನ ಅದ್ರಿ.
ಹ್ಞೂ, ನಾಗಲಿಂಗಪ್ಪನ ಎಲ್ಲಾರು ಪ್ರೀತಿಯಿಂದ ನಾಗರಾಜ್ ನಾಗರಾಜ್ ಅಂತ.
ಹೃದಯದ ಧನ್ಯವಾದಗಳು.
ಹ್ಮ್, ಒಮ್ಮೆ ವ್ಯವಹಾರ ಸಿದ್ಕ್ಯಾಕ ಕೂತಿರೋದಂಗಾಯ್ತು ನೀವು.
ಮತ್ತ ಅವನ ಹೆಸರಕ್ಕೆ ತಕ್ಕಂತೆ ನಾವು ನಾವು ಹಂಗ ಒಮ್ಮೆ ನೀವ್ ಹೇಳಿದಂಗ ಕಾಕ
ಅದಕ್ಕೆ
ಸ್ಮಶಾನದಾಗ ರೀ ಒಮ್ಮೆ ಕಟ್ಟಿಗೆ ಬಿದ್ದಿದ್ದ ಅವನ ಹಾಕೊಂಡ್ ಮನೆಗೆ ತಗೊಂಡ್ ಬಂದಿದ್ರಿ ಅಲ್ಲಿ.
ಒಮ್ಮೆ ನಾಗಲಿಂಗ ಅಲ್ಲ, ಒಮ್ಮೆ ನಾಗಲಿಂಗ ಪಾಕಾನ ಏನಾರು ಇವತ್ತ ನಮ್ಗೆ ಅದಕ್ಕೆ ಅಜಾರ್ ಇದ್ದಾಗ.
ಹಾ, ಅವರು ಒಮ್ಮೆ ಅವನ
ಅಲ್ಲಿ.
ಸ್ಮಶಾನದಾನ ತಗೊಂಡ್ ಬಂದಾನ ಸರ್.
ಹಾ.
ತಂದಿ ಮನೆಗೆ ಅವನ ಎಲ್ಲೂ ತಂದಿವ ನಾವು ಸ್ಮ ಏನಿಲ್ಲ ಅಂದ್ರೆ ಈಗ ಕೃಷ್ಣನ್ ತಂದಿಲ್ಲ ಶಿಲಾಬಾಲಿಕ.
ಹಾ.
ಹಾಂ, ಕೃಷ್ಣನ ಹಾಕ್ರಿ, ಕೃಷ್ಣನ ಹಾಕ್ರಿ, ನಡೀತದೆ.
ಹೊಸಾಗೈತಿ. ಇಲ್ಲ, ನಮ್ಮ
ಹ್ಮ್.
ಟೈಮ್ ಆಯ್ತು, ಒಂದು ನಿಮಿಷ ಆಗಿಲ್ಲ.
ಹ್ಮ್. ಹ್ಮ್.
ಹಿಂಗೇನಾರು ಮಾಡಿಕೊಳ್ಳೆ ನಾನು. ಯಾವ್ದು ಆಡ್ಸುನ್ರಿ? ಅಣ್ಣನ ಕೈಲೇ ಈಗ ಯಾವ್ದು ತರ್ಸುದು? ಇದನ್ನ ಹಾಕೋಣ. ಗೊಂಬೆ ಆಟದಂತೆ ಜೀವನ.
ಎರಡು ನಿಮಿಷ ರೀ, ಕೇವಲ ಎರಡು ನಿಮಿಷದಲ್ಲಿ.
ಕೇವಲ ಎರಡು ನಿಮಿಷದಲ್ಲಿ ಈ ಒಂದು ಚಿತ್ರ ರಚನೆಯನ್ನು ಮಾಡಲಾಗಿದೆ. ನಮಗೆ ಎರಡು ನಿಮಿಷದಲ್ಲಿ ಆ ಕೊಳಲನ್ನು ಕೂಡ ತೆಗೆಯೋದಕ್ಕೆ ಸಾಧ್ಯವಿಲ್ಲ. ಕೃಷ್ಣನ ಕೈಯಲ್ಲಿ ಇರತಕ್ಕಂಥ ಕೊಳಲನ್ನು ಕೂಡ ತೆಗೆಯಲು ಸಾಧ್ಯ ಇರತಕ್ಕಂಥ ಈ ಸಮಯದಲ್ಲಿ, ಇಷ್ಟೇ ಸಮಯದಲ್ಲಿ ಅವರು ಪೂರ್ತಿ ಇಡೀ ಚಿತ್ರಣವನ್ನ ರಚನೆ ಮಾಡಿದ್ದಾರೆ. ನಾಗಲಿಂಗ್ ಪತ್ತಾರ್ ಅವರು ಮರಿಗುದ್ದಿಯಿಂದ.
ಧನ್ಯವಾದ.
ಎಣ್ಣೆ ಮಲ್ಲ ಆತಿದ್ರದಲ್ಲ ನೋಡ್ರಿ, ಒಟ್ಟ ಕಾಯಂ ರೀ.
ಹಾ. ಹಾ.
ಒಟ್ಟ ತ್ಯಾಕ್ ಬಿಡ್ಕೊಂಡು ನಿಂತು ಬಿಡ್ತೈತ್ರಿ.
ಯಾರನ್ನೂ ಕರೀದಿಲ್ಲ.
ಏನಿಲ್ಲ.
ಇದರ ಹೆಸರೇನು?
ಅಲ್ಲ.
ಇದು ಶೈನ್ ಇದೆ.
ಶಣ್ಣಿ.
ಚನ್ನಿ ರೀ.
ಹಾ.
ನಿಮಗೆ ಭಾಳ ರೂಢಿ ಐತ್ಲ ಇದು.
ಅಗ್ರೇಶ್ವರ ಮಠದೊಳಗಿನ
ಭಾಳ ರೋಡ ರೀ ಒಟ್ಟು ಮತ್ತೆ ಯಾಕೆ ಬಿಡ್ಕೊಂಡು ಹೊಟ್ಟಿಗೆ ತ್ಯಾಕ್ ಬಿಡ್ಕೊಂಡು ನಿಂದಿರ್ತೈತ್ರಿ.
ಹಾ,
ಹಾಂ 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 ಚೆನ್ನಿ ಏ ಚಂದ.
ನಾಗರಾಜ್ ಪತ್ತಾರ್ ಅವರ ಪ್ರಾಣಿ ಪ್ರೀತಿ ಅದು. ಅವರ ಯಾರ ಜೋಡಿನೂ.
ಹಾಂ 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 ಹಾಂ
ಈಗ ಊರಾಗ ಓನಾಗ ಸರ ದಸ್ ನಾಯಿ ಅದಾವ್ರಿ.
ಹಾಂ ರೀ. ಯಾರು ಇರ್ಲಿಕ್ಕೆ ಒಟ್ಟು ನಾನು ನೋಡಿಬಿಟ್ರಿ.
ಬರ್ರಿ ಬರ್ರಿ.
ಹಾಂ ಹಾಂ ಹ್ಞೂ ರೀ.
ಇವ ಬಾ, ಇವನ್ ಅಷ್ಟು ಅದ ನಾನು ಹೊಡ್ಕೊಂಡಿದ್ದೆ.
ಬರೋಬರ ಕಡಿಯಂಗಿಲ್ಲಲ್ರಿ.
ಹ್ಮ್ ಏನೂ ಇಲ್ಲ, ಮತ್ತೆ ಬೇಕಾದ್ ಮಾಡ್ರಿ ನಾವು.
ನೋಡ್ರಿ ಅಲ್ಲಿ ಅಲ್ಲೊಂದು ಬತ್ರಿ.
ಬರ್ರಿ, ಬಾಯ್ ಮಲೆ
ಅದ್ರ ಹೆಸರು ಏನು ರೀ?
ಮಲ್ಯ.
Mallu. Okay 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 okay.
ಬಾಯ್.
ಏ ರಾಜಾ ಮಲ್ಲಿಕಾರ್ಜುನ ಬಾ.
ಹ್ಮ್ ಬಾ.
ನೀವು ಯಾವ ಕಾಲೇಜ್ ಓದ್ತೀಯಮ್ಮ?
ಚಿತ್ರಕಲಾ ಶಿರೋಮಣಿ ಅಂತ.
ನಾ ಬಿ ಎಡ್ ಮಾಡೀನಿ, ಬಿ ಎಡ್ ಮಾಡೀನಿ.
ಯಾವ ಬಿ ಎಡ್ ಅಮ್ಮ?
ಹಾಂ, ಸಿದ್ಧಾರ್ಥ ಕಾಲೇಜ್,
ಹಾಂ, ಎಲ್ಲಿ ಇಲ್ಲಿ ಬಾಗಲಕೋಟೆ?
ಇದು ನಾಗರಾಜ್ ಪತ್ತಾರ್ ಅವರ
ಜಮಖಂಡಿ ಸಿದ್ಧಾರ್ಥ.
ಸಿದ್ಧಾರ್ಥ.
ಕಲೆಯನ್ನ ನೋಡಿ ಅವರನ್ನ ಗುರುತಿಸಿ ನಾಡಿನ ಹೆಮ್ಮೆಯ ಮಠ ಹುಚ್ಚೇಶ್ವರ ಮಠ ಕಮತಿಗಿಯವರು ಶಿಲಾಮಂಟಪ ಲೋಕಾರ್ಪಣೆ ಮತ್ತು ಮಹಾಪ್ರಸಾದಿ ಗ್ರಂಥ ಬಿಡುಗಡೆ ಸಮಾರಂಭದೊಳಗೆ
ಕಮತಿಗೆ ಅವರ ಗ್ರಂಥ ಗ್ರಂಥ ಆಧಾರಿತ ಚಿತ್ರಸಿದ್ಧಕ್ಕಾಗಿ ಅವರು ಕಲಾ ಶಿರೋಮಣಿ ಅಂತ
ಕಲಾ ಶಿರೋಮಣಿ ಅಂತಕ್ಕಂಥ ಬಿರುದು ಕೊಟ್ಟ ನಮ್ಮ ನಾಗರಾಜ್ ಪತ್ತಾರ್ ಅವರನ್ನ ಕಮತಿಗೆ ಹುಚ್ಚೇಶ್ವರ ಮಠದವರು ಸನ್ಮಾನ ಮಾಡಿದರು.
ಗೌರವಿಸ್ತಾರೆ.
ಅದರ ನೆನಪಿನ ಕೊಡುಗೆ ಇದು.
ಇಲ್ಲಿ ಅದಾವ್ರಿ
ಇದು ಪ್ರಮುಖ ಇದು ತೋರಿಸ್ಲಿ ಏನು ಇದು ಡ್ರಗ್ ಅಡಿಕ್ಟ್ ಪೇಂಟ್ ಟ್ಯಾಂಕ್ ಇದು ಇದ್ರಿಂದ ಮಾಡಿದ್ದು.
ಇದು ಒಂದು ಕಲರ್. ಹಾಂ ಹಾಂ ಅದು ಇದು ಕಲರ್ನಾಗನ ಬಣ್ಣ ಗೊಜ್ಜು ಮಾಡಿದ್ರಿ.
ಡ್ರಗ್ ಅಡಿಕ್ಟ್ ಹೌದು. ಬರ್ರಿ ಈಚೆ ಕಡೆ, ಇಲ್ಲೇ ಬರ್ರಿ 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 ಬರ್ರಿ.
ಇಲ್ಲ ಇಲ್ಲ.
ಪರಿಚಯ ಮಾಡಿಕೊಡ್ರಿ ವೈನಿಯರ್ನ ನಾಡಿನ ಜನತೆಗೆ.
ಹ್ಞೂ
ನಿಮ್ಮ ಕಲೆಯಿಂದ ಶ್ರಮ ಯಾವತ್ತಿರ್ತೈತಿ?
ಇವರು ತೇಜಸ್ವಿನಿ ನಾಗಲಿಂಗ ಪತ್ತಾರ ನಮ್ಮ ಹೆಣ್ಮಕ್ಳು.
ಹಾ ಹ್ಮ್
ಇವರು ಧಾರವಾಡದವರು.
ಧಾರವಾಡದವ್ರು.
ಹ್ಞೂ
ಒಬ್ಬ ಯಶಸ್ವಿ ಪುರುಷನಿಂದ ಒಬ್ಬ ಉತ್ತಮ ಮಹಿಳೆ ಕೈವಾಡ ಇರ್ತೈತಿ ಅಥವಾ ಅವ್ರ ಬೆಂಬಲ ಇರ್ತೈತಿ ಅನ್ನೋದಕ್ಕೆ ತೇಜಸ್ವಿನಿ ವೈನಿಯವರು
ಅವರು ನಮ್ಮ ತಾಯಿಯವರು ಹೋದ ನಂತರ ಅವರ ತಾಯಿ ತಿಳ್ಕೊಂಡು
ವಾ ವಾ. ಗುರುಗಳ ಮಕ್ಕಳು ರೀ.
ಅವರ ಅನುಮಾನಿತ ಇದು ಮಾಡಿದ್ರೆ ಯಾವತ್ತು ಶಾಂತ ರೀತಿಯಿಂದ ನಾಗರಾಜನ ಯಾಕೆ ಇಷ್ಟು ಕೂಡಿರ್ತಾನೋ ಅನ್ನೋದಕ್ಕೆ ನಮಗೆ ನೀವು ನೋಡಿದಾಗ ಗೊತ್ತಾಗೈತಿ.
ಎಲ್ಲ ರೀತಿ ಸೋಪ ಇಲ್ಲ, ನಾವು ಯಾವತ್ತಿದ್ರು ಒಂಥರ ಜಗಳ ಆಡಿದ್ರು ಇವ್ರು ಏನೋ ಜ ಹುಡುಗಾಟ ಮಾಡತ್ತಾರ ಅಂತ ಅನಿಸ್ತೈತೆ ನಮಗೆ.
ಅದಕ್ಕೆ ಹಾ ಹಾ ಅದಕ್ಕೆ
ಮಕ್ಕಳು.
ಆಕೆ ಸಣ್ಣ ಮಗಳ್ರಿಕಿ ಬಿ ಎಡ್ ಬಾರಿ.
ಶಾಂತ. ಏನ್ ನಿನ್ನ ಹೆಸರು?
ಅಕ್ಷತ
ಅಕ್ಷತಾ. ನೀನ್ ಬಿ ಎ ಬಿ ಎಡ್
ಬಿ ಎ ಮುಗೀತ್ರಿ, ಬಿ ಎಡ್ ಮಾಡಿ
B Ed.
ಮಾಡೈತಿ ಎಲ್ಲಿ?
ಸಿದ್ಧಾರ್ಥ ಕಾಲೇಜ್.
ಸಿದ್ಧಾರ್ಥ ಜಮಖಂಡಿನ.
ಹಾಂ.
ಹಾ, ಏನ್ ಹೇಳ್ತೀವ ಅಪ್ಪರ ಬಗ್ಗೆ? ಅವರು ನಮ್ಮ ನಾಡಿನ ಹೆಸರಾಂತ ಚಿತ್ರಕಲಾವಿದರಲ್ಲಿ ಒಬ್ಬರು ಅವರು.
ಚಿತ್ರಕಲಾ ಶಿಕ್ಷಕ.
ಆದ್ರ ಆ ಹೆಂಗೆ
ಹೇಳಕ್ ವರ್ಣನೆ ಮಾಡಕ್ಕ ಪದಾನೇ ಇಲ್ರಿ, ವರ್ಣನೆ ಮಾಡಕ್ ಪದಾನೇ ಇಲ್ಲ.
ಪದ ಇಲ್ಲ.
ವಾ ವಾ.
ಹ್ಮ್ ಆದ್ರೂ ಅಪ್ಪನ ಬಗ್ಗೆ ಹೆಮ್ಮೆ ಐತಲ್ಲ.
ಹಾಂ ಹಾಂ.
ಹಾ, ಅವ್ರ ಅವ್ರ ಚಿತ್ರ ನಿನಗೆ ಯಾವುದು ಅತಿ ಇಷ್ಟ ಅನಿಸ್ತತಿ?
ಎಲ್ಲಾನು ಅದ ಹೆಸರು.
ಅವ್ರು ತೆಗೆದಿದ್ರು
ಎಲ್ಲಾನು ಇಷ್ಟ, ಅವರ ಇಷ್ಟ.
ಇಷ್ಟೆಲ್ಲ ಇಷ್ಟ ಅಲ್ಲ. ನೀನು ಚಿತ್ರಕಲೆ ಒಳಗೆ ಆಸಕ್ತಿ ಐತೇನ?
ನಮ್ಮ ದೊಡ್ಡ ಅಕ್ಕ ನಮ್ಮ ತಮ್ಮ.
ದೊಡ್ಡ ಅಕ್ಕ ತಮ್ಮ.
ಅವರಿಬ್ಬರು ಇಂಜಿನಿಯರ್ ಆಗ್ಯಾರ ಇಬ್ರು.
ಹಾ.
ಒಂದು ಬಣ್ಣ ಬ್ರೇಸಿನ ಮ್ಯಾಗ ಮಕ್ಕಳನ್ನ ಇಂಜಿನಿಯರ್ ಓದಿಸಿದ್ದಾರೆ ಇಬ್ಬರು.
ಕಲ್ಸ್ಯಾರ.
ಹಾ, ಕೈ ಹಿಡ್ದೈತಿ ನಿಮ್ಗೆ
ಒಬ್ಬ ಹ್ಞೂ
ಹ್ಮ್ ಕೈ.
ಬ್ರಷ್ ಕುಂಚ.
ಅದ ನಮ್ಮನ್ನ ಕಲಾದೇವಿನ ಇವತ್ತು ಈ ಮಟ್ಟಕ್ಕೆ ತಂದಾಳ್ರಿ ಆಕೆ.
ಹ್ಮ್ ಹಾ ಹ್ಮ್ ಭಾಳ ಸಂತೋಷ.
ಆದ್ರೆ ಭೂಮರೆಡ್ಡಿ ಕಾಲೇಜ್ ಒಬ್ಬಾಕಿ ಲೆಕ್ಚರರ್ ಅದಾಳ್ರಿ, ಒಬ್ಬಾಕಿ I B M company ಬೆಂಗಳೂರಾಗ ಸಾಫ್ಟ್ವೇರ್ ಅದಾಳ.
ಇಷ್ಟು ಕಲ್ಯಾಕೆಲ್ಲ ನಮ್ಮ ಅಪ್ಪನ.
ಹೌದಾ? ಹ್ಮ್.
ಭಾಳ ಶ್ರಮ ಆಗೈತ್ರಿ ಅವರು.
ತೃಪ್ತಿದಾಯಕ, ತೃಪ್ತಿ ಐತಿ.
ಹಾಂ.
ಹ್ಮ್ ಅಪ್ಪನ ಕಲೆ ಬೆನ್ನೈತಿ, ನಮಗೆಲ್ಲ ತೊಂದರೆ ಆಯ್ತು ಅನ್ನೋದ್ರ ಬಗ್ಗೆ ಏನೇನಿಲ್ಲ.
ಏನು?
ಹಾ, ಹಾಗೆ ಹಂಗೇನಿಲ್ಲ. ಯಾಕ್ರಿ ವೈನಿ?
ಇಲ್ಲ.
ಹಾ, ನಿಮಗೇನು ನೀವು ತೃಪ್ತಿ ಇದ್ರೆ ಆತದ ಭಾವನಾ. ನಿಮ್ಮ ಭಾವನೆ ಮೊದಲು ತೃಪ್ತಿ ಇತ್ತಂದ್ರೆ ಅದು ಏನು ತಂದು ಕೊಡ್ಲಿಲ್ಲ ಅಂದ್ರೂ ನೀವು ನೀವು ಮಾತ್ರ ಮಾಡ್ತಿರ್ತೀರಿ. ಅದು ನೀವು ಎಷ್ಟು ತಂದು ಕೊಟ್ರು ಇನ್ನೂ ಬೇಕನ್ನುವಂಥದ್ದಿತ್ತು ಅಥವಾ ತಂದು ಕೊಟ್ಟಿಲ್ಲ ಅನ್ನುವಂಥ ಭಾವನೆ ಇತ್ತಂದ್ರೆ ಏನು ಮಾಡೋಕ್ಕಾಗೋದಿಲ್ಲ.
ಬೇಕಂತ.
ಅವ್ರು ಯಾರು
ಅವ್ರನ್ನ ತೃಪ್ತಿ ಪಡ್ಸಕ್ಕಂತೂ ಯಾರಿಗೇ ಆಗೋದಿಲ್ಲ. ನಿಮ್ಮ ದೊಡ್ಡ ಹೃದಯ ಶ್ರೀಮಂತಿಕೆ ಇತ್ತಂದ್ರೆ ಅದು ನೀವು ನಾವು ನಾಗರಾಜನರಿಗೆ ಅಂತಿರ್ತೀವಿ, ನೀವು ಇಷ್ಟು ಖುಷಿಯಿಂದ ಯಾವತ್ತೂ ಅದ್ರ ಕಲೆ ಒಳಗೆ ಮಗ್ನಕ್ಕಿ ಮಾರಾಯ, ನೀನು ಏನೋ ಹಿಂದೆ ಏನೋ ಅಂತೀವಿ ಅಂತೀವಿ, ಮತ್ತೆ ಬೈತೀವಿ ಒಮ್ಮೊಮ್ಮೆ.
ಕೋಟಿಗೆ
ಅವ್ನು ಯಾರ್ಯಾರೋ ಕೈ ಕೊಟ್ಟಿರ್ತಾರೋ, ಏನೇನೋ ಕೆಲಸ ಮಾಡಿಸ್ಕೊಂಡು ಒಮ್ಮೊಮ್ಮೆ ಸಂಬಳ ಕೊಡೋದು ಆ ಇದನ್ನ ಕೊಡ್ಲಾರ್ದನು ಇದನ್ನ
ಕೊಡ್ಲಾರ್ದು.
ಇರ್ತಾರ.
ಮಾಡಿರ್ತಾರೆ. ಉದಾಹರಣೆಗಳು ಇರ್ತಾವ
ಮತ್ತ ಇವರು
ಭಾಳ ಜನ
ನಮ್ಮ ನಮ್ಮ ನಜ್ರಿ
ಆ ತರ ಬೇರೆಯವ್ರ ತರ ಇದನ್ ಮಾಡಿ ತಕ್ಕೊಂಬರುವಂತ
ಹಾ.
ಇಲ್ಲಿ ಇಲ್ಲಿ ಏನು ಮಾಡುವಂಥವಲ್ಲ.
ವ್ಯಕ್ತಿನೂ ಅಲ್ಲ.
ನಾನು ಒಮ್ಮೊಮ್ಮೆ ಇವ್ರನ್ನ ಸ್ವತಃ ಮಾಡಿ ಬೈತೀವಿ ಅವ್ರನ್ನ ನಮ್ಗೆ.
ಅವ್ರು ಕೊಟ್ಟಟ್ನ ತೊಗೊಂಡ್ ಬಂದನ್ರಿ ನಾ. ಅವ್ರಿಗೆ ಕಂಡೀಷನ್ ಹಾಕಿ ಇಷ್ಟ ಕೊಡ್ರಿ ಅಂತ ಯಾವಾಗೂ ಒಂದೇ ಇಲ್ಲ ನಮ್ಮ.
ಇದು ನಾನು ನಮ್ಮೂರಿಗೆ ಒಂದು ಎರಡು ಸಲ ಕರ್ಸಿದ್ನಿ, ಅದು ದುರ್ಗಾದೇವಿ ಗುಡಿಗೆ ಒಂದು ಕರ್ಸಿದ್ನಿ, ಈ ಕಡೆ ಚೌಡಯ್ಯನ ಗುಡಿಗೆ ಒಂದು ಕರ್ಸಿದ್ನಿ.
ಹಾಂ, ಗುಡಿ ಕರ್ಕೊಂಡು. ಹೌದು ಹೌದು ಸರ್.
ಅವ್ರೇನ್ ಒಟ್ಟ ಯಾವ್ದನ್ನು ಖಾಲಿನ ಖಾಲಿನೂ ಇರಂಗಿಲ್ರಿ ಅವ್ರು.
ಯಾವುದಕ್ಕೂ ಕರಾರ ಆ ನೀ ಎಟ್ ಹೇಳೋ ಎಟ್ ಹೇಳಪ್ಪ ಅಂತಂದ್ರೆ ಇಲ್ಲ ಅಣ್ಣ, ನೀ ಅದೇನು ಕೊಡಿಸ್ತಿ ಕೊಡ್ಸಾಕತ್ತಿ ಅದು ಬಂದು ಬಿಡುದು ಅಟ್ಟ ಸೈಕಲ್ ಮಾಡಿರ್ತಾನೆ ಅಂತ ಮನುಷ್ಯ ಭಾಳ ಮುಗ್ಧ ಮನುಷ್ಯ.
ಅವರು ಬುಕ್ ಗ್ರಂಥದ ಆಧಾರಿತ ಎಲ್ಲ ಚಿತ್ರಿಸ್ಕೊಟ್ರಿ ತೋರಿಸಿ ಮುಂದೆ ಕೊಟ್ರಿ.
ಹೌದು. ಹಾಂ, ಅದೇ ಇದ್ರಾಗೇನಿಲ್ಲ. ಇಲ್ಲಿ ಭಾಳ ಅಂದ್ರೆ ಇದು ಇದೊಂದು ಐತಿ, ಸಿದ್ದರಾಮ ವಿಲಾಸ ನಿರುಪಾದೀಶ.
ಅದಾವ್ರಿ ಎಲ್ಲೆಲ್ಲ ಅಜ್ಜಾರ ಕೊಟ್ಟಿದ್ರಿ ಇದು.
ಪೂಜ್ಯ ನಿರುಪಾದೀಶ್ವರ ಮಹಾಸ್ವಾಮಿಗಳು ಬರೆದಿರ್ತಕ್ಕಂಥ ಸಿದ್ದರಾಮ ವಿಲಾಸಕ್ಕ ಮತ್ತು ಅವರ ಹತ್ತು ಹಲವಾರು ಸಾಕಷ್ಟು ಪುಸ್ತಕಗಳಿಗೆ ಆ ಕಥೆಯನ್ನ
ಇವ್ರಿಗೂ ಕೋಲಿ ಕುಟ ಇದೆ ಇದಕ್ಕೆ.
ಕಲಿಕುಟಾರ.
ಹಾಂ, ಇದು ಜ್ಞಾನೇಶ್ವರ ಅಜ್ಜಾರಿಗೆ ಬರೆದು ಕೊಟ್ಟಿದ್ದೆ ಇದನ್ನು.
ಹಾ, ಇವ್ರದ್ದು ಕೂಡ ಅವಕ್ಕ ಪುಸ್ತಕಗಳ ಸಾಹಿತ್ಯಕ್ಕೆ ಅನುಗುಣವಾಗಿ ಒಳಗೆ ಚಿತ್ರಗಳನ್ನು ಬಿಡಿಸಿ.
ಹ್ಞೂ ರೀ. ಹಾಂ, ಮಹಾಪ್ರಸಾದಿ ಅಂತ ಇದನ್ನ ಗ್ರಂಥ ಇದ್ರಲ್ಲ ಕಮತಿ ಅಜ್ಜಾರ್ದು
ಮಹಾ
ಮಹಾಪ್ರಸಾದಿ.
ಮಹಾಪ್ರಸಾದಿ ಮಹಾಪ್ರಸಾದಿ ಇದಕ್ಕೂ ಕೂಡ ಇಂಥ ಹತ್ತು ಹಲವಾರು ಧಾರ್ಮಿಕ ಗ್ರಂಥಗಳಿಗೆ ಮಹಿಮಾ ಪುರುಷರದು.
ಹ್ಞೂ ರೀ. ಭಾಳ ಅದಾವ್ರಿ ಸರ್, ಭಾಳ ಅದಾವ್ರಿ ಸಾವಿರಾರು. ಈಗ ಅಜ್ಜಾರು ಅಂತೂ ಬಾ ಇವರು ಮರೆ ಮರೆಗುದ್ದಿ ಮಠದ್ದು ಅಂತೂ ಅಷ್ಟು ಅದಾವ್ರಿ.
ಹ್ಮ್ ಎಲ್ಲ ಪುಸ್ತಕಗಳಿಗೆ, ಸಾಕಷ್ಟು ಪುಸ್ತಕಗಳಿಗೆ ನಮ್ಮ ನಾಗರಾಜ್ ಪತ್ತಾರ
ಹ್ಞೂ. ಅವು ಎಲ್ಲೆಲ್ಲಿ
ಮುಖಪುಟ. ನಿಂದೊಂದು ಮುಖಪುಟ ನಾವು ತಗೊಂಡಿವಿ, ಯಾವುದು ಗೊತ್ತದ?
ಯಾವ್ದು ರೀ?
ಹಲಗಲಿ ಬಂಡಾಯ.
ಹಾಂ, ಅದನ್ನ ತೊಗೊಂಡ್ರಿ.
ನಮ್ಮ ಹಲಗಲಿ ಬಂಡಾಯ ಪುಸ್ತಕಕ್ಕೂ ಕೂಡ ನಾಗರಾಜನ ಒಂದು ಇಬ್ರು ಮೂರು ಮಂದಿ ಕಡೆ ಮಾಡಿಸಿದ್ವಿ ನಾವು.
ಈ ವಚನ ಸಾಹಿತ್ಯದ್ದು ಎಲ್ಲ ಹೌದು ರೀ.
ನಿಂದ
ಇನ್ನೊಂದು ನಾಲ್ಕೈದು ಬುಕ್ ಅದಾವ ದೊಡ್ಡವು.
ಚಿಂತಾಮಣಿ ಇತಿಹಾಸ ಈಗ ಸಿಗ್ಲಿಕ್ಕಂಬೇಡಿ ಸಾಕು.
ಹ್ಞೂ
ಏನು ಇಡೀ ಬೊಗಾನಿನ ಹಿಚಕ್ಬೇಕಾಗಿಲ್ಲ ನಾವು. ಎಷ್ಟು ಅಗಳ ಹಿಚ್ಕಿದ್ರೆ ಸಾಕಾಕೈತಿ. ನಾವು ಮನೆಗೆ ಬಂದಿದ್ದಿಲ್ಲ.
ಇಲ್ಲ ಬಂದ್ರೆ ಭಾಳ
ನಾವು ನಾಗರಾಜ್ ಪತ್ತಾರ ಅವ್ರ ಮನೆಗೆ ಬರ್ಬೇಕಂತ ಭಾಳ ದಿವಸದಿಂದ ನಮ್ಮನ್ನ ಅವ್ರು ಒತ್ತಾಯ ಮಾಡಿದ್ರು, ನಾವು ಬರೋಕ್ಕಾಗಿರ್ಲಿಲ್ಲ.
ಮಿನಿ ಲೈಬ್ರರಿ ರೀ.
ಗೆಳೆಯ, ಆತ್ಮೀಯ ಸಹೋದರ, ನಮಗೆ ಭಾಳ
ಅದಾವ್ರಿ ನನ್ನ. ಎಲ್ಲ ನಿಮ್ಮ ಇವೆಲ್ಲ ಅದ ನೋಡ್ರಿ ಇಲ್ಲಿ ಗ್ರಂಥ ಆಧಾರಿತವಾಗಿ ಚಿತ್ರಗಳು.
ಆತ್ಮೀಯರವರು. ಹ್ಮ್ ಒಬ್ಬ ಕಲಾವಿದ ಎಷ್ಟು ಸರಳ ಆಗಿರ್ಬೇಕು ಇರ್ತಾರೋ ಅನ್ನೋದಕ್ಕೆ ಉದಾಹರಣೆನ ನಾವು ನಮ್ಮ ನಾಗರಾಜ್ ಪತ್ತಾರ ಅವರು.
ಇವೆಲ್ಲ ಇವೆಲ್ಲ ಈ ಈ ಬ ಈ ಬುಕ್ಕಿನ ಆಧಾರಿತನ ಅಷ್ಟು ಚಿತ್ರಗಳು ಅದಾವ್ರಿ ಇಲ್ಲಿ.
ಈ ಪುಸ್ತಕದ ಮಹಾಪ್ರಸಾದಿ ಅಂತಕ್ಕಂಥ ಈ ಕಮತಗಿ ಮಠದ ಇತಿಹಾಸ ಸಾರ್ತಕ್ಕಂಥ ಪುಸ್ತಕ. ಈ ಪುಸ್ತಕದ ವಿಷಯಕ್ಕೆ ಸಾಹಿತ್ಯಕ್ಕೆ ಅನುಗುಣವಾಗಿ, ಚರಿತ್ರೆಗೆ ಅನುಗುಣವಾಗಿ ರೇಖಾಚಿತ್ರಗಳನ್ನು
ಇಲ್ಲೆಲ್ಲ ಭಾಳ ಅದಾವ್ರಿ. ಶಿವಮಂದಿರದ ಮತ್ತು ಹಾಂ ಇವು ವಿವೇಕಾನಂದ ಏಳೆಂಟು ಅದಾವ್ರಿ ಇಲ್ಲಿ.
ಇಂಥ ಒಬ್ಬ ಒಳ್ಳೆಯ ಕಲಾವಿದನ್ನ ಬೆಳೆಸಿ ಉಳಿಸ್ಕೊಳ್ಬೇಕಾದದ್ದು ನಮ್ಮ ಭಾಗದ ಪ್ರಜ್ಞಾವಂತ ಕಲಾಪ್ರೇಮಿಗಳ ಕರ್ತವ್ಯ ಕೂಡ ಹೌದು. ಈ ನಿಟ್ಟಿನೊಳಗೆ ಈ ಭಾಗದ ಜನಪ್ರತಿನಿಧಿಗಳಾಗಲಿ ಮತ್ತು
ಇವೆಲ್ಲ ಭಾಳ ಅದಾವ್ರಿ. ಒಂದು ಐವತ್ತು ಎಪ್ಪತ್ತು ಚಿತ್ರಗಳು ಬರ್ತಾವೆ.
ಇದನ್ನು ಬಿಡೋಣ. ಈಗ ಸಾಕಷ್ಟು ಉತ್ಸವಗಳು, ಈಗ ಚಾಲುಕ್ಯ ಉತ್ಸವಕ್ಕೂ ಬರೆಯಕ್ಕೆ ಹೋಗಿ,
ಹಾಂ ರೀ, ಚಾಲುಕ್ಯ ಉತ್ಸವ ರೀ, ಮೈಸೂರು ದಸರಾ ರೀ.
ಮೈಸೂರು ದಸರಾಕ್ಕೂ ಕೂಡ ಇವನು ಶಿಲಾ ಸ್ತಬ್ಧ ಚಿತ್ರಗಳನ್ನು ಸ್ತಬ್ಧ ಚಿತ್ರಗಳನ್ನು ಮಾಡ್ಕೊಂಡು ಹೋಗಿರ್ತಾರೆ ಇವರು.
ಹ್ಞೂ ಹ್ಞೂ ಇದು ಸ್ತಬ್ಧ ಚಿತ್ರಗಳನ್ನ ಮಾಡಿದ್ದೀವಿ.
ಆ ಆ ತಂಡದೊಳಗಿರ್ತಾರೆ. ಮುಂದೆ ನಮ್ಮ ರನ್ನ ವೈಭವದ ಇತ್ತೀಚೆಗೆ ನಡೆದಿರ್ತಕ್ಕಂಥ ಯಶಸ್ವಿ ರನ್ನ ವೈಭವದ ಸಾಕಷ್ಟು ಗೋಡೆ ಚಿತ್ರಗಳನ್ನು ಮುಂದೆ ಆ ರನ್ನನ ಬಗ್ಗೆ ರನ್ನನ
ಇವು ಎಲ್ಲ ಐತೆ ನೋಡ್ರಿ.
ಐತಿಹಾಸಿಕ ಬಾವಿಗಳ ಕೆರೆಗಳ ಪುನಶ್ಚೇತನ ಕಾರ್ಯ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ಕನಸಿನ ಯೋಜನೆಯಾದ ಕೋಟಿ ವೃಕ್ಷ ಅಭಿಯಾನದ ಕಾರ್ಯ.
ಗ್ರಂಥಗಳನ್ನ ಆಧಾರಿತಂಥ
ವಿಜಯಪುರ ಅಂದ್ರೆ ಬರದ ನಾಡು ಎಂಬ ಕುಖ್ಯಾತಿ ಪಡೆದಿದ್ದ ಜಿಲ್ಲೆ.
ಎಂ ಬಿ ಪಾಟೀಲ್ ಅದಕ್ಕೂ ಸ್ತಬ್ಧ ಚಿತ್ರ ಮಾಡಿಕೊಂಡದ್ದು ಮೈಸೂರು ದಸರಾಕ್ಕೆ.
ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಂ ಬಿ ಪಾಟೀಲ ಪರಿಶ್ರಮದಿಂದಾಗಿ ಕೆರೆಗಳೆಲ್ಲ ತುಂಬಿ ಐತಿಹಾಸಿಕ ಬಾವಿಗಳನ್ನು ಸ್ವಚ್ಛತೆಯನ್ನು ಮೈಗೂಡಿಸಿಕೊಂಡಿವೆ.
ಹೇಳ್ತಾರೆ ನೋಡ್ರಿ.
ಇವುಗಳಿಗೆ ತಮ್ಮ ಕುಂಚದ ಕಲೆಯನ್ನು ಕಲಾವಿದರಾದ ಮಂಜುನಾಥ್ ಮಾನೆ, ಜಿಎಚ್ಎಸ್ ಟಂಕಳಗಿ, ಶಾಲೆಯ ಚಿತ್ರಕಲಾ ಶಿಕ್ಷಕರಾದ ಆನಂದ್ ಝಂಡೆ ಹಾಗೂ ಜಗದೀಶ್ ಹೊನ್ನಳ್ಳಿ ಮತ್ತು ಜಮಖಂಡಿಯ ನಾಗರಾಜ್ ಪತ್ತಾರವರ ಕೈಯಲ್ಲಿ ಅರಳಿರುವ ಐತಿಹಾಸಿಕ ದಾಸವಾಳಿ ಕೃಷ್ಣೆಯ ಮಡಿಲಲ್ಲಿ
ಹ್ಮ್ ಯಪ್ಪ
ನಿಮ್ಮ
ತುಂಬಿಕೊಂಡು ಅಬ್ಬರಿಸುತ್ತಿರುವ ಕೆರೆಗಳ.
ಮಾಡಬೇಡ.
ಧನ್ಯವಾದ, ಧನ್ಯವಾದ.